Audio Jungle.
Uh, program where trying to do some personality development uh, program, some skill development programs we are doing so that as they are studying in schools, colleges, they should be able to learn some skills by which they can work and get some resources uh, also. So these are basically the activities of uh, the trust, which we closely work under uh, the Sai Mandali, the parent body. Normally we don't go and raise donations to the trust. Most of the offerings of the devotees comes to us as a contribution from the Mandali, which we normally distribute it to the general public. If you have any questions.
ಇರೋದು ಆ್ಯಕ್ಚುಲಿ ಹದಿನೇಳು ಹದಿನೆಂಟು ಹದಿನೇಳು ಗುರುವಾರ ಬರುತ್ತೆ ಸರ್. ಗುರುವಾರ ಅರೌಂಡ್ ಮಿನಿಮಮ್ ನಾವು fifty to sixty thousand crowd expect ಮಾಡ್ತಾ ಇದ್ವಿ. ಅದು ಜಾಸ್ತಿನೂ ಆಗ್ಬೋದು, ಏನಾದ್ರು ಮಳೆ ಗಿಳೆ ವೆದರ್ ಮೇಲೆ ಡಿಪೆಂಡ್ ಆದರೆ ಸ್ವಲ್ಪ ಕಡಿಮೆನೂ ಆಗ್ಬೋದು. ಇದು ಆ, ಆಚೆಯಿಂದ ಬಂದು ಬಾಬಾ ಅವ್ರ ದರ್ಶನ ತಗೊಂಡು ಪ್ರಸಾದ ತಗೊಂಡು ಹೋಗೋ ತನಕನೂ ಸ್ಮೂತಾಗಿ ಆಗೋ ಥರ ಕಂಪ್ಲೀಟ್ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅಂದರೆ ಅದು ಕ್ಲೀನ್ ಕ್ಲೀನಾಗಿ ಬ್ಯಾರಿಕೇಡ್ಸ್ ಹಾಕಿದ್ದೀವಿ ಸಿಸ್ಟಮೆಟಿಕ್ ಆಗಿ. ಆ, ಅದಕ್ಕಿಂತ ಮುಂಚೆ ಹೇಳಬೇಕು ಅಂದರೆ ಅಷ್ಟು ಕ್ರೌಡ್ ಬರೋದ್ರಿಂದ ಫೈರ್ ಬ್ರಿಗೇಡ್ ಒಂದು ಇಟ್ಕೊಂಡಿದ್ದೀವಿ ಎಮರ್ಜೆನ್ಸಿಗೆ. ಆಮೇಲೆ ಆ್ಯಂಬುಲೆನ್ಸನ್ನು ರೆಡಿಯಾಗಿ ಇಟ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಮಲ್ಲೇಶ್ವರಂ ಪೊಲೀಸ್, ಮಲ್ಲೇಶ್ವರಂ ಟ್ರಾಫಿಕ್ ಪೊಲೀಸು, ಆಮೇಲೆ ನಮ್ಮ ರೆಗ್ಯುಲರ್ ಪೊಲೀಸನು ಅವರು ನಮಗೆ ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರದ್ದು ಒಂದು ವ್ಯಾನ್ ಇರುತ್ತೆ, ಅವ್ರದ್ದು ಪೊಲೀಸ್ ಅವ್ರದ್ದು ಅಲ್ಲಿ ಸೆಕ್ಯೂರಿಟಿಗೆ ಅವರು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ರೆಡಿ ಆಗಿರ್ತಾರೆ ಟ್ವೆಂಟಿ ದರ್ಶನ ಟೈಮಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಡಾಕ್ಟರ್ಸು, ನರ್ಸು ಎಲ್ಲಾನು ಇರ್ತಾರೆ. ಏನಾದ್ರು by chance emergency, water complete ದರ್ಶನ ಸ್ಟಾರ್ಟ್ ಆಗಿ ಮುಗಿಯೋ ತನಕ ಕಂಪ್ಲೀಟ್ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇರುತ್ತೆ. ಪ್ರಸಾದ ಇರುತ್ತೆ, ಪ್ರಸಾದಕ್ಕೆ ಫುಡ್ ಗ್ರೇಡ್ ಸರ್ಟಿಫಿಕೇಟ್ ಇದನ್ನು ಇರುತ್ತೆ, ಅದಕ್ಕೆ ಸಪೋರ್ಟಿಂಗು. ಆಮೇಲೆ ಕ್ಯೂ ಸಿಸ್ಟಮ್ ಥರ ಮಾಡಿ, ಕ್ಯೂ ಕಾಂಪ್ಲೆಕ್ಸ್ ಥರ ಮಾಡಿ, ಕ್ಯೂ ಕಾಂಪ್ಲೆಕ್ಸಿಂದ ದರ್ಶನಕ್ಕೆ ಆ, ಬಂದು ಬಾಬಾ ಪ್ರದಕ್ಷಿಣೆ ಹಾಕೊಂಡು ಬಂದು ದರ್ಶನ ಮಾಡಿ, ಪಾದುಕಾಗ ದರ್ಶನ ಮಾಡಿ, ಅವ್ರು ಸಂತೃಪ್ತಿಯಾಗಿ ಅವ್ರ ಆಶೀರ್ವಾದ ತಗೊಂಡು ಹೊರಡ್ಬೋದು ಸರ್. ಆ ಥರ ಒಂದು ಸಿಸ್ಟಮ್ ಆಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ವಿ. ಟೈಮಲ್ಲಿ ಒಂದು ಒಂದು ಸಲನೇ ಸಿಗೋ ಚಾನ್ಸ್ ಇದು. ಅದು ಆ, ಶಿರ್ಡಿ ಶಿರ್ಡಿ ಮಹಾರಾಷ್ಟ್ರ ಗೌರ್ಮೆಂಟು ಆರ್ಗನೈಸ್ ಮಾಡಿರೋದು ಇದು. ಅವ್ರದ್ದು ಸ್ಪೆಸಿಫಿಕೇಶನ್, ಅವ್ರ ಕಂಡೀಷನ್ಸ್, ಅವ್ರ ಪ್ಯಾರಾಮೀಟರ್ಸ್ನ ಪ್ರಕಾರನೇ ನಾವು ಮಾಡ್ತಾ ಇದೀವಿ. ನಾವು ಎಕ್ಸ್ಟ್ರಾ ಏನಿಲ್ಲ ಮಾಡಂಗಿಲ್ಲ. This thing ಅಲ್ಲೇ ನಾವು ಅದನ್ನ ಕರೆಕ್ಟಾಗಿ ಅವ್ರು ಯಾವ ತರ ಹೇಳಿದ್ದಾರೆ ಅದೇ ತರ ಮಾಡ್ಕೊಂಡು ಬರಬೇಕು. ಇದು ಚೇಂಜ್ ಆದ್ರೂ they will ತೊಂದರೆ.
ಕೆಪಾಸಿಟಿ ಇದೆ. ನಮ್ಗೆ ಹತ್ತು ಹದಿನೈದು ಸಾವಿರ ಜನ ಆ, ಬರ್ತಾರೆ ದರ್ಶನಕ್ಕೆ, ಬಾಬಾ ದರ್ಶನಕ್ಕೆ. ನಾನು ಹೇಳಿದ್ನಲ್ಲ, ಸಾವಿರದ ಒಂಬೈನೂರ ನಲವತ್ತೊಂದನೇ ಇಸ್ವಿಯಿಂದ ನಾವು ಈ ದೇವಸ್ಥಾನ ನಡೆಸ್ತಾ ಇದೆ. ಸೊ ಈಗ ಜನ ಭಕ್ತಾದಿಗಳು ಬಂದು ದ ಬಾಬಾ ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಎವ್ರಿ ಥರ್ಸ್ಡೇನೆ ಹತ್ತು ಹದಿನೈದು ಸಾವಿರ ಜನ ಬರ್ತಾರೆ ನಮಗೆ. ಸಂಡೇ ಒಂದು ಐದು ಸಾವಿರ ಹತ್ತು ಸಾವಿರ ಜನ ಬರ್ತಾರೆ. ಎಲ್ಲರಿಗೂ ನಾವು ಹೇಗೆ ಅಂದರೆ ಡಿವೋಟಿ ಫ್ರೆಂಡ್ಲಿ ಟೆಂಪಲ್ ಅಂತ ನಾವು ಮಾಡ್ಕೊಂಡಿದ್ದೀವಿ. ಡಿವೋಟೀಸ್ ಎಂಟ್ರ್ ಆದಮೇಲೆ ಅವರು ಮುಗಿಸ್ಕೊಂಡು ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಹೋಗೋವರೆಗೂ ಅವ್ರನ್ನ ಯಾರೂ ಡಿಸ್ಟರ್ಬ್ ಮಾಡಲ್ಲ. ಅವ್ರು ಏನೇನೋ ಸಂಕಲ್ಪ ಮಾಡ್ಕೊಂಡು ಬಂದಿರ್ತಾರೆ. ಆ ಸಂಕಲ್ಪದಲ್ಲಿ ಯಾರು ನಾವು ಡಿಸ್ಟರ್ಬ್ ಮಾಡಲ್ಲ, ಅವ್ರ ಹೆಸರು ಕೇಳಲ್ಲ, ಅವ್ರ ಬಗ್ಗೆ ಏನೂ ವಿಚಾರಿಸಲ್ಲ. ಅವ್ರಿಗೆ ಏನು ಅನುಕೂಲ ಮಾಡ್ಕೊಡ್ಬೇಕೋ ಅನುಕೂಲ ಮಾಡ್ಕೊಡ್ತೀವಿ ಅವ್ರ ದರ್ಶನಕ್ಕೆ. ಅದನ್ನು ನಾವು ಬಹಳ ಮುಖ್ಯವಾಗಿ ಆ, ನಮ್ಮ ಒಂದು ಆ, ಇದು ಕೆಲಸ ಅಂತ ನಾವು ಅದನ್ನು ಮಾಡ್ತಾ ಇದ್ದೀವಿ. So we we are their attenders actually, the devotees attenders. So the temple is run by the devotees, devotees driven temple it is.